ಬಂಜಾರ ಭವನ ಕಂಪ್ಲೀಟ್ ಆದದ್ದು 3 ವರ್ಷ ಆಯಿತು. ಆದರೆ ಇವತ್ತಿನ ತನಕ ಏನಪ್ಪ ಅಂದ್ರೆ ಬಂಜಾರ ಭವನ ಸರ್ಕಾರ ನಿರ್ಲಕ್ಷ್ಯ ಮಾಡಿ ಇಂದಿನ ತನಕ ಸಮಾಜದ ಜನರಿಗೆ ಭವನವನ್ನು ಹ್ಯಾಂಡ್ ಓವರ್ ಏನಪ್ಪ ಮಾಡ್ತಾ ಇಲ್ಲ. ನಾಳೆ ಬರ್ತಕ್ಕಂಥ ಸಿಎಂನವರ ಪ್ರೋಗ್ರಾಮಲ್ಲಿ ನಮ್ಮ ಬಂಜಾರ ಭವನ ಉದ್ಘಾಟನೆ ಮಾಡದೇ ಇದ್ದಲ್ಲಿ ನಾವೇನಪ್ಪ ಅಂದ್ರೆ ಶಾಂತಿಯನ್ನು ಕಳೆದುಕೊಂಡು ಏನಪ್ಪ ಅಂತಂದ್ರೆ ಅವತ್ತಿನ ದಿನ ಉಗ್ರವಾದ ಹೋರಾಟ ಮತ್ತೆ ಏನಪ್ಪ ಅಂದ್ರೆ ಕಪ್ಪು ಬಾವುಟ ತೋರಿಸ್ತಕ್ಕಂಥ ಏನಪ್ಪ ಅಂದ್ರೆ ಕಪ್ಪು ಬಾವುಟ ಪ್ರದರ್ಶನ ಮಾಡ್ತೀವಿ ಅಂತೇಳಿ.
14ನೇ ತಾರೀಕು ಏನಾದರೆ ಅವಘಡ ಆದರೆ ಅದಕ್ಕೆ ಜಿಲ್ಲಾಡಳಿತ, ಜಿಲ್ಲಾ ಉಸ್ತುವಾರಿ ಸಚಿವ ಮತ್ತು ಸ್ಥಳೀಯ ಶಾಸಕರು ಕಾರಣ. ನಾವು ಅವರಿಗೆ ಎಚ್ಚರಿಕೆ ಈ ಮುಖಾಂತರ ಕೊಡ್ತಾ ಇದ್ವಿ.
ಕರೆದದ್ದು ಯಾದಗಿರಿ ಜಿಲ್ಲೆಯಲ್ಲಿ ಈ ಹಿಂದೆ ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿದ್ದಾಗ ನಮ್ಮ ಸಮಾಜಕ್ಕೆ 3 ಎಕರೆ ಏನಪ್ಪ ಅಂತಂದ್ರೆ ಜಾಗ ಮಂಜೂರು ಮಾಡಲಾಗಿತ್ತು. ತದನಂತರ ನಮ್ಮ ಮಾಜಿ ಮುಖ್ಯಮಂತ್ರಿಗಳಾದಂಥ ಬಿ.ಎಸ್. ಯಡಿಯೂರಪ್ಪ ಸಾಹೇಬರು ಅದಕ್ಕೆ ಅನುದಾನ ಬಂಜಾರ ಭವನಕ್ಕೆ ಸುಮಾರು 3.5 ಕೋಟಿ ಏನಪ್ಪ ಅಂತಂದ್ರೆ ಮಂಜೂರು ಮಾಡಿದರು. ಈಗಾಗಲೇ ಬಂಜಾರ ಭವನ ಕಂಪ್ಲೀಟ್ ಆದದ್ದು 3 ವರ್ಷ ಆಯಿತು. ಆದರೆ ಇವತ್ತಿನ ತನಕ ಏನಪ್ಪ ಅಂದ್ರೆ ಬಂಜಾರ ಭವನ ಸರ್ಕಾರ ನಿರ್ಲಕ್ಷ್ಯ ಮಾಡಿ ಇಂದಿನ ತನಕ ಸಮಾಜದ ಜನರಿಗೆ ಭವನವನ್ನು ಹ್ಯಾಂಡ್ ಓವರ್ ಏನಪ್ಪ ಅಂತಂದ್ರೆ ಮಾಡ್ತಾ ಇಲ್ಲ. ನಾಳೆ ಬರ್ತಕ್ಕಂಥ ಸಿಎಂ ಪ್ರೋಗ್ರಾಮ್ನಲ್ಲಿ ಈ ನಮ್ಮ ಬಂಜಾರ ಭವನ ಉದ್ಘಾಟನೆ ಕೂಡ ಏನಪ್ಪ ಅಂದ್ರೆ ಪ್ರೋಗ್ರಾಮ್ನಲ್ಲಿ ಇಟ್ಟಿಲ್ಲ. ಇವತ್ತು ಸಭೆ ಕರೆದಂಥ ಕಾರಣ ಏನು ಅಂತಂದರೆ, ನಮ್ಮ ಬಂಜಾರ ಸಮಾಜ ಬಹಳ ಶಾಂತಿ ಪ್ರಿಯರು. ಇಂಥ ಸಮಾಜಕ್ಕೆ ಈ ರೀತಿ ಏನಪ್ಪ ಅಂದ್ರೆ ನಿರ್ಲಕ್ಷ್ಯ ಮಾಡೋದು ಏನಪ್ಪ ಅಂದ್ರೆ ಎಷ್ಟು ಮಟ್ಟಿಗೆ ಸರಿ? ಇದೇ ರೀತಿ ಏನಪ್ಪ ಅಂದ್ರೆ ಸಮಾಜ ಎಷ್ಟು ದಿನ ಅಂತೇಳಿ ಏನಪ್ಪ ಅಂದ್ರೆ ಸಹನೆ ಮಾಡಲಿಕ್ಕೆ? ಇವತ್ತಿನ ದಿನ ಬಡವರು ಸಾಕಷ್ಟು ಏನಪ್ಪ ಅಂದ್ರೆ ಮದುವೆಗಳು, ಮದುವೆ ಸಮಾರಂಭಗಳು ಏನಪ್ಪ ಅಂತಂದ್ರೆ ಇವತ್ತು 1 ಲಕ್ಷ, 2 ಲಕ್ಷ ಏನಪ್ಪ ಅಂದ್ರೆ ಕೊಟ್ಟು ಬೇರೆ ಬೇರೆ ಕಲ್ಯಾಣ ಮಂಟಪದಲ್ಲಿ ಏನಪ್ಪ ಅಂದ್ರೆ ಮಾಡೋಂಥದ್ದು ಇವತ್ತಿನ ದಿನ ಪರಿಸ್ಥಿತಿ. ಆದ್ರೆ ಇವತ್ತಿನ ತನಕ ಏನಪ್ಪ ಅಂದ್ರೆ ಸಮಾಜದ ಏನಪ್ಪ ಅಂದ್ರೆ ಸಮಾಜಕ್ಕಾಗಿ ಕಟ್ಟಿದಂಥ ಸರ್ಕಾರದ ದುಡ್ಡು 3.5 ಕೋಟಿ ಏನಪ್ಪ ಅಂದ್ರೆ ಖರ್ಚು ಮಾಡಿ ಕೂಡ ಇವತ್ತಿನ ದಿನ ಉದ್ಘಾಟನೆ ಮಾಡಿ ಸಮಾಜ ಸಲುವಾಗಿ ಏನಪ್ಪ ಅಂತಂದ್ರೆ ಸರ್ಕಾರದ ಪ್ರೋಗ್ರಾಮ್ನಲ್ಲಿ ಏನಪ್ಪ ಕೊಡಲಿಲ್ಲ ಅಂತಂದ್ರೆ ಇದರ ಅರ್ಥ ಏನು? ಇವತ್ತು ನಾಳೆ ಬರ್ತಕ್ಕಂಥ ಸಿಎಂ ಅವರು ಮೆಡಿಕಲ್ ಕಾಲೇಜ್ಗೆ ಏನಪ್ಪ ಕೊಟ್ಟಂಥ ಎಲ್ಲ ಬಂಜಾರ ಸಮಾಜದ ಏನಪ್ಪ ಅಂದ್ರೆ ಎಲ್ಲ ಭೂಮಿಗಳು. ಬಂಜಾರ ಸಮಾಜ ಏನಪ್ಪ ಅಂದ್ರೆ ಭಾಳಷ್ಟು ಜಿಲ್ಲೆಗೆ ಏನಪ್ಪ ಭಾಳಷ್ಟು ಕೊಡುಗೆ ಅವು. ಇವತ್ತಿನ ದಿನ ಇಲ್ಲಿ ಮುದ್ನಾಳದಲ್ಲಿ ಇರ್ತಕ್ಕಂಥ ಮತ್ತು ಎಲ್ಲ ಸುತ್ತಮುತ್ತಲ ಏನಪ್ಪ ಅಂದ್ರೆ ಕಡೆಗೆ ಇವತ್ತಿನ ದಿನ ಇದು ಕೆಎಸ್ಆರ್ಟಿಸಿ ಏನಪ್ಪ ಡಿಪೋ, ಅದು ವರ್ಕ್ಶಾಪ್ ಕೂಡ ಏನಪ್ಪ ಅಂದ್ರೆ ನಮ್ಮ ಸಮಾಜದ ಏನಪ್ಪ ಅಂದ್ರೆ ಭೂ ಏನು ಜಮೀನು ಏನಪ್ಪ ಅಂದ್ರೆ ಇರ್ತಕ್ಕಂಥದ್ದು. ಅತ್ಯಂತ ಸರ್ಕಾರದ ಕಡಿಮೆ ಬೆಲೆಯಲ್ಲಿ ನಾವು ಏನಪ್ಪ ಅಂದ್ರೆ ಕೊಟ್ಟಿರ್ತಕ್ಕಂಥ ಪ್ರತಿಯೊಂದು ಸರ್ಕಾರದ ಏನಪ್ಪ ಅಂದ್ರೆ ಕೇಳ್ಕೊಂಡ್ ಬಂದ್ವಿ. ಯಾಕಂತಂದ್ರೆ ನಮಗೆ ಸರ್ಕಾರ ಏನಪ್ಪ ಅಂದ್ರೆ ಭಾಳ ಮುಗ್ಧರು ಅಂತೇಳಿ ಏನಪ್ಪ ಅಂದ್ರೆ ಇವತ್ತಿನ ದಿನ ತಿಳ್ಕೊಂಡು ಏನಪ್ಪ ಅಂದ್ರೆ ನಮಗೆ ಇಷ್ಟು ನಿರ್ಲಕ್ಷ್ಯ ಮಾಡ್ಯಾರ. ಅದಕ್ಕಾಗಿ ನಾಳೆ ಬರ್ತಕ್ಕಂಥ ಸಿಎಂನವರ ಪ್ರೋಗ್ರಾಮ್ನಲ್ಲಿ ನಮ್ಮ ಬಂಜಾರ ಭವನ ಉದ್ಘಾಟನೆ ಮಾಡದೇ ಇದ್ದಲ್ಲಿ ನಾವೇನಪ್ಪ ಅಂದ್ರೆ ಶಾಂತಿಯನ್ನು ಕಳೆದುಕೊಂಡು ಏನಪ್ಪ ಅಂತಂದ್ರೆ ಅವತ್ತಿನ ದಿನ ಉಗ್ರವಾದ ಹೋರಾಟ ಮತ್ತೇನಪ್ಪ ಅಂದ್ರೆ ಕಪ್ಪು ಬಾವುಟ ತೋರಿಸ್ತಕ್ಕಂಥ ಏನಪ್ಪ ಅಂತಂದ್ರೆ ಕಪ್ಪು ಬಾವುಟ ಏನಪ್ಪ ಪ್ರದರ್ಶನ ಏನಪ್ಪ ಮಾಡ್ತೀವಿ ಅಂತೇಳಿ ಇವತ್ತು ನಾವು ಪತ್ರಿಕಾ ಏನಪ್ಪ ಅಂದ್ರೆ ಮಾಧ್ಯಮದ ಮುಖಾಂತರ ಏನಪ್ಪ ಅಂದ್ರೆ ಸರ್ಕಾರಕ್ಕೆ ಇರ್ತಕ್ಕಂಥ ಜಿಲ್ಲಾಡಳಿತ, ಜಿಲ್ಲಾ ಉಸ್ತುವಾರಿ ಹಾಗೂ ಏನಪ್ಪ ಅಂದ್ರೆ ಶಾಸಕರಿಗೆ ಏನಪ್ಪ ಅಂದ್ರೆ ಇವತ್ತಿನ ದಿನ ನಾವು ಏನಪ್ಪ ಅಂದ್ರೆ ಎಚ್ಚರಿಕೆ ಕೊಡ್ತಾ ಇದ್ವಿ. ಈ ಮುಂದೆ ಏನಪ್ಪ ಅಂದ್ರೆ ನಮ್ಮ ಹಿರಿಯ ಮುಖಂಡರಾದಂಥ ಜನಾರ್ದನ್ ರಾಠೋಡ್ ಅನ್ನೋರು ಏನಪ್ಪ ಅಂದ್ರೆ ಮಾತಾಡ್ತಾರೆ.
14ನೇ ತಾರೀಕು ಏನಾದರೆ ಅವಘಡ ಆದರೆ ಅದಕ್ಕೆ ಜಿಲ್ಲಾಡಳಿತ, ಜಿಲ್ಲಾ ಉಸ್ತುವಾರಿ ಸಚಿವ ಮತ್ತು ಸ್ಥಳೀಯ ಶಾಸಕರು ಕಾರಣ. ನಾವು ಅವರಿಗೆ ಎಚ್ಚರಿಕೆ ಈ ಮುಖಾಂತರ ಕೊಡ್ತಾ ಇದ್ದೀವಿ. ಬೇರೆ ಸಮಾಜ ಎಲ್ಲ 3.5 ಕೋಟಿ ರೂಪಾಯಿ ಖರ್ಚು ಮಾಡಿ ಸರ್ಕಾರ ಅದನ್ನು ಬಳಸದೇ ಪೂರ ಏನೋ ಶಿಥಿಲಗೊಳ್ತಕ್ಕಂಥ ಅವಸ್ಥೆಯಲ್ಲಿ ಇರ್ತಕ್ಕಂಥದ್ದು. ಯಾಕೆ, ಕಾರಣ ಏನು? ಅಥವಾ ಕಾರಣ ಕಾಣದ ಕೈಗಳು ಯಾರು ಇದಕ್ಕೆ? ಯಾಕೆ ನೀವು ಉದ್ಘಾಟನೆ ಮಾಡ್ತಾ ಇಲ್ಲ? ನಾಳೆಗೇನಾದ್ರೂ ಮುಖ್ಯಮಂತ್ರಿಗಳು ಅದೇ ರಸ್ತೆಯಲ್ಲಿ ಹೋಗುವಾಗ ನಾವು ಆ ಕಾರ್ಯಕ್ರಮದಲ್ಲಿ ಮತ್ತು ಸುತ್ತಲಿನ ಎಲ್ಲ ಹಳ್ಳಿ ಹೆಣ್ಮಕ್ಕಳನ್ನು ಕರೆಸಿ ಕಪ್ಪು ಬಾವುಟ ತೋರಿಸ್ತೀವಿ. ಅದಕ್ಕೇನಾದರೂ ಹೊಣೆಯಾದ್ರೆ ಅದಕ್ಕೆ ಜಿಲ್ಲಾಡಳಿತನೇ ಕಾರಣ. ದಯವಿಟ್ಟು ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ, ಕೈ ಜೋಡಿಸಿ ಅವರಿಗೆ, ಈ ಕಾರ್ಯಕ್ರಮ ಇಟ್ಟು ಕೇಸಿ ನೀವು ಮಾಡಬೇಕು ಅದರಲ್ಲಿ ಅಂತ ನಮ್ಮ ಮನವಿ. ನೀವು ಮಾಡಲಿಲ್ಲ ಅಂದ್ರೆ ಆ ಹೋರಾಟಕ್ಕೆ ನೀವೇ ಕಾರಣ.
ಭವನ.